Kyathayini ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಾನು ಪೊಂಗಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬೇಕಾಗಿರುವ ಪದಾರ್ಥಗಳು: ಅಕ್ಕಿ ಒಂದು ಕಪ್ಪು, ಅದು ಅರ್ಧ ಕಪ್ ಹೆಸರುಬೇಳೆ, ಉಪ್ಪು, ಅರಿಶಿಣ ಪುಡಿ, ಇಂಗು, ಮತ್ತು ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕಾಯಿ ತುರಿ, ಜೀರಿಗೆ, ಮೆಣಸು, ಎಣ್ಣೆ, ತುಪ್ಪ, ನೀರು. ಇವಾಗ cooker ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಚ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ cooker. ನಾನು ಕುಕ್ಕರಲ್ಲಿ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ cooker ಬಿಸಿಯಾಗಿದೆ. ಹೆಸರು ಬೇಳೆ ನಾನು ಚೆನ್ನಾಗಿ ಗಮ್ಮನ್ನುವರೆಗೆ ಹುರ್ಕೋಬೇಕು. ನಾನು ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದೆಲ್ಲ ಸ್ಮೆಲ್ ಹೋಗಿ ಚೆನ್ನಾಗಿ ಗಮ್ಮನ್ನ ತನಕ ಹುರ್ಕೊಂಡ್ರೆ ಆವಾಗ ಪೊಂಗಲ್ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಈಗ ಹೆಸರುಬೇಳೆ ಗಮ್ಮಂತ ಇದೆ. ಅದಕ್ಕೆ ನಾವು ಅಕ್ಕಿ ಇಟ್ಕೊಂಡಿದ್ದೀವಿ. ಅಕ್ಕಿ ನೀರು ತೊಳೆದು, ಇದನ್ನು ಫ್ರೆಶ್ ನೀರೇ, ಆದ್ದರಿಂದ ಇದನ್ನೇ ನಾನು ಒಳಕ್ಕೆ ಬಗ್ಗಿಸ್ತಾ ಇದ್ದೀನಿ, ಹಾಕ್ತಾಯಿದ್ದೀನಿ. ಇವಾಗ ಲೋಟದಲ್ಲಿ ಒಂದು ಒಂದು ಐದಾರು ಲೋಟ ಹಾಕಬೇಕು. ಏಕೆಂದರೆ ಹೆಸರುಬೇಳೆ ಇದು ಬೇಗ ಇದಾಗ್ಬಿಡುತ್ತೆ, ಆದ್ದರಿಂದ ಜಾಸ್ತಿ ನೀರು ಹಿಡಿಯುತ್ತೆ, ನೀರು ಜಾಸ್ತಿ ಹಾಕಬೇಕು. ಒಂದು ಐದು ಲೋಟ ನೀರು ಹಾಕ್ಕೋಬೇಕು. ಅರಿಶಿನದ ಪುಡಿ, ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ಪೂನ್ ಎಣ್ಣೆ, ಅದು ಬೇಳೆ ಬೇಯಲಿಕ್ಕೆ. ಈಗೆಲ್ಲನೂ ತಿರುಗಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಮುಚ್ಚಳ ಮುಚ್ಚಿ ಮೀಡಿಯಮ್ ಉರಿಯಲ್ಲಿಟ್ಟು ಒಂದು ಕೂಗು ಬರಬೇಕು. ಬನ್ನಿ, ಇವಾಗ ಪೊಂಗಲ್ ಹೇಗಿದೆ ಅಂತ ನೋಡೋಣ. ಮುಚ್ಚಳ ತೆಗಿತಾ ಇದ್ದೀನಿ.
ಪೊಂಗಲ್ಲು ಸ್ವಲ್ಪ ಗಟ್ಟಿ ಇದೆ, ಅದರಿಂದ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು, ತೆಳು ಬರಬೇಕು. ಅದಕ್ಕೆ ನಾವು ನೋಡ್ಕೊಂಡು ಸ್ವಲ್ಪ ನೀರು ಹಾಕೊಂಡ್ರೆ ಅದು ಬಿಟ್ಟರೆ ಮತ್ತೆ ಗಟ್ಟಿಯಾಗ್ಬಿಡುತ್ತೆ. ಅದರಿಂದ ನಮ್ಗೆ ಯಾವ ರೀತಿ ಬೇಕು, ಎಷ್ಟು ತೆಳು ಬೇಕು, ಗಟ್ಟಿ ಇರಬೇಕು, ಆವಾಗ ನೋಡಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ, ಮತ್ತೆ ನೀರು ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಇವಾಗ ಈ ಥರ ಕುದೀತಾ ಇರುವಾಗಲೇ ತುಪ್ಪ ಹಾಕೋಬೇಕು. ಒಂದೆರಡು ಸ್ಪೂನ್ ತುಪ್ಪ ಹಾಕೋ. ನೀವು ಬೇಕಾದರೆ ರುಚಿ ನೋಡಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೋಬೋದು, ಉಪ್ಪು. ನೋಡಿ, ಈ ಥರ ಕುದೀತಾ ಇದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದೀಲಿ. ತುಪ್ಪ ಹಾಕಿದ್ದೀವಲ್ಲ, ಅದೆಲ್ಲ ಮಿಕ್ಸ್ ಆಗಬೇಕು. ಪಕ್ಕಕ್ಕೆ ಇಟ್ಕೊಳ್ಳೋಣ. ಕುದೀತಾ ಇದೆ, ಸಾಕು. ಮತ್ತು ಬ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಸಾಕು. ತುಪ್ಪ ಹಾಕಿದ್ದೀವಲ್ಲ, ಅದರಿಂದ ಮೀಡಿಯಮಾಗಿ ಹಾಕೋಣ. ಎಣ್ಣೆ ಬಿಸಿ ಆಗಲಿ ಚೆನ್ನಾಗಿ. ಬಿಸಿಯಾಗಿದೆ. ಜೀರಿಗೆ, ಇದು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ದೂರ ಇರಿ, ಸಿಡೀತದೆ. ಕೊತ್ತಂಬರಿ ಸ ಇದು ಕರಿಬೇವು ಸೊಪ್ಪು, ಸಾರಿ. ಕೆಲವರು ಮೆಣಸು ಹಾಕ್ತಾರೆ, ನಾನು ಮೆಣಸಿನ ಪುಡಿ ಹಾಕ್ತಿದ್ದೀನಿ. ಯಾಕೆಂದರೆ ಮಕ್ಳುಗಳಿದ್ದರೆ ಅವ್ರಿಗೆ ತಿನ್ನಲ್ಲ, ಸೈಡ್ಗೆ ಇಟ್ಬಿಡ್ತಾರೆ. ಆದ್ದರಿಂದ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕಲ್ಲ, ಹಾಗೆ ಕುಕ್ಕರ್ಗೆ ಹಾಕ್ತೀನಿ ಪೊಂಗಲ್ಗೆ. ಇವಾಗ ಆಗಿದೆ ಒಗ್ಗರಣೆ, ಪೊಂಗಲ್ಗೆ ಮಿಕ್ಸ್ ಮಾಡೋಣ. ಮತ್ತು ಕಾಯಿ ತುರಿ, ಅದು ಉಂಡೆದು ಕಾಯಿ ಚೂರು ಚೂರು ಕಾಯಿ ಹಾಕ್ತಾರೆ, ಆದರೆ ಎಲ್ಲ ಸೈಡ್ಗೆ ಇಟ್ಬಿಡ್ತಾರಲ್ಲ, ಯೂಸ್ ಆಗ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಇದು ಹಾಕ್ಬಿಟ್ರೆ ಮಕ್ಳುಗಳಿಗೆ, ವಯಸ್ಸಾದವ್ರಿಗೆ ಯಾರ ಬಾಯಿಗೂ ಸಿಗಲ್ಲ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ, ಎಲ್ಲರೂ ತಿನ್ಬೋದು. ನೋಡಿ, ಪೊಂಗಲ್ ರೆಡಿಯಾಗಿ. ನೀವು ಮಾಡಿ ಮನೇಲಿ ನೋಡಿ ಹೇಗಿದೆ ಅಂತ ನಮಗೆ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ ನಮ್ಮ ಚಾನಲ್ಗೆ. Thank you.